Hi guys, welcome to my YouTube channel. ನಾವೀಗ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಹಾಯ್ ಮಾಡಿ ಗರ್ಲ್ಸ್. ಇವತ್ತು ನಾವು ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಟೈಮ್ ಬಂದು ನಾವು ರೀಚ್ ಆಗಿದ್ದು ಟೆನ್ ತರ್ಟಿ ಆಗಿತ್ತು. ಹಾಗೆ ಬಂದು ಇಲ್ಲಿ ರೂಮಲ್ಲಿ ಸ್ಟೇ ಮಾಡಿದ್ದೀವಿ. ರೂಮ್ ನೇಮ್ ನೇಮ್ ಬಂದು ಗಿರಿದರ್ಶಿನಿ ಅಂತ. ನಾವು ಮೂರು ರೂಮಲ್ಲಿ ಸ್ಟೇ ಮಾಡಿದ್ದೀವಿ. ನೋಡಿ, ಇಲ್ಲಿ ನನ್ನ ಮಗಳಿದ್ದಾಳೆ, ರಕ್ಷಿತಾ ಇದ್ದಾಳೆ. ಹಾಯ್ ಮಾಡು ರಕ್ಷಾ. ನವ್ಯ ಹಾಯ್. ಗುಡ್ಡ ಹಾಯ್ ಮಾಡ್ತಿದ್ಯಾ? ಗುಡ್ಡ ಹಾಯ್ ಮಾಡ್ತಾವಳೆ ಕಣೆ. ಹಾಯ್ ಗುಡ್ಡು. ಇಲ್ಲಿ ಬಂದು ನನ್ನ ಹಸ್ಬೆಂಡ್ ಇದ್ದಾರೆ ಮಿರರ್ ಹತ್ರ. ಹಾಯ್ ಮಾಡಿದ್ದು. ಬನ್ನಿ, ಇನ್ನು ಯಾರ್ಯಾರು ಸ್ಟೇ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಗೈಸ್, ನಾವು ಸ್ಟೇ ಆಗಿರೋ ರೂಮ್ ತೋರಿಸ್ತೀನಿ. ಬಂದು ಇಷ್ಟು ಜನ ಸ್ಟೇ ಮಾಡಿದ್ದಾರೆ ನೋಡಿ. ನಮ್ ಡ್ಯಾಡಿ ಮಲಗಿದ್ದಾರೆ. ನಮ್ಮ ಫ್ಯಾಮಿಲಿ ಹಾಯ್ ಮಾಡಿ. ಮಮ್ಮಿ ಹಾಯ್ ಮಾಡು. ಹಾಯ್. ಇನ್ನ ಸ್ವಲ್ಪ ಜನ ಸ್ಟೇ ಮಾಡಿದ್ದಾರೆ. ಇವರು ಕೂಡ ನಮ್ಮ ಫ್ಯಾಮಿಲಿ. ಇವ್ರು ಬಂದು ಅನುಷಾ, ಮೇಘ, ನೇಹ ಮತ್ತೆ ಇವ್ರು ನಮ್ಮ ಚಿಕ್ಕಮ್ಮ, ಇವ್ರು ನಮ್ಮ ಅತ್ತೆ. ಇಷ್ಟು ಜನ ಬಂದಿದ್ದೀವಿ.
ನೇಹ ಮಾತಾಡ್ತಾಳೆ, ಕೊಡು ಮಾತಾಡ್ಲಿ. ಏನ್ ನಮ್ನ ವಿಡಿಯೋ ಮಾಡ್ತೀವಿ.
ಹಾಯ್ ಮಾಡು ನೇಹ, ಏನಾದ್ರೂ ಮಾತಾಡು. ಮೇಘ ನೋಡಿ, ಯಾವಾಗ್ಲೂ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾಳೆ. ನೋಡಿ, ಇವಳೆ ಮೇಘ. ನೇಹ ಹಾಯ್ ಮಾಡು, ಏನಾದ್ರೂ ಮಾತಾಡು.
ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲ.
ಇವಳು ಬಂದು ಅನುಷಾ, ನಮ್ಮ ಅತ್ತೆ ಮಗಳು. ಇವಳು ಬಂದು ಇವಾಗ ಜಾಬ್ ಮಾಡ್ತಾ ಇದ್ದಾಳೆ. ಇವಳು ಈಗ ಫಸ್ಟ್ ಇಯರ್ ಓದ್ತಾ ಇದ್ದಾಳೆ. ಇವಳು ಬಂದು ನನ್ನ ಸಿಸ್ಟರ್ ನವ್ಯಾ, ನನ್ನ ಸಿಸ್ಟರ್. ಇವಳು ಬಂದು ಈಗ ಸೆವೆಂತ್ ಸ್ಟ್ಯಾಂಡರ್ಡ್. ಇವಳು ಬಂದು ಐಶ್ವರ್ಯ. ಇವಳು ಬಂದು ನೇಹ, ನಿಮ್ಗೆ ಆಲ್ರೆಡಿ ತೋರಿಸಿದೀನಿ. ಇವಳು ಬಂದು my little sisters, three members. ನೋಡಿ, ನನ್ನ ಮುದ್ದು ಇಲ್ಲೇ ಕೂತಿದ್ದಾರೆ. ಇವ್ರು ನನ್ ಬಂದು my little brother Akshay, my favourite one. ಇವಳು ನೋಡಿ ನನ್ನ ಬಂಗಾರಿ.
ಏನ್ ಹಾಯ್ ಮಾಡು ಗುಡ್ಡ ಗುಡ್ಡ ಇಲ್ಲಿ ಹಾಯ್.
ನಾವು ಯಾಕೆ ಬೆಟ್ಟಕ್ಕೆ ಬಂದಿದೀವಿ ಅಂದ್ರೆ ನಮ್ಮ ಪಾಪುದು ಸೆಕೆಂಡ್ ಟೈಮ್ ಮುಡಿ ಕೊಡಕ್ ಬಂದಿದೀವಿ, ಅದಕ್ಕೋಸ್ಕರನೇ ಬೆಟ್ಟಕ್ಕೆ ಬಂದಿರೋದು.
ಮುಡಿ ಕೊಡು.
ಹೌದಾ?
ಮುದ್ದು ಏನಾದ್ರು ಮಾತಾಡು.
ಹೌದು ಹುಲಿಯಾ.
ಇವಳು ಬಂದು ರಕ್ಷಾ ನೋಡಿ.
ಹೌದು ಹುಲಿಯಾ.
ಬಂಗಾರಿ ಹಾಯ್ ಮಾಡು, ಹಾಯ್ ಮಾಡು ಬಂಗಾರಿ.
ಹಾಯ್ ಫ್ರೆಂಡ್ಸ್, ಏನಪ್ಪಾ ಅಂದ್ರೆ ಇವತ್ತು ಫಸ್ಟ್ ಟೈಮ್ ನಾನು ನಮ್ಮ ಅಕ್ಕನ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ.
ಹಾಗೆ ನನ್ನ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು ಅಂತಾಕ್ಷರಿ ಆಡ್ತಾಯಿದ್ರು. ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೈಟು ತುಂಬ ಲೇಟ್ ಆಯಿತು, ನಿದ್ದೆ ಬಂದಿತ್ತು. ಸೊ ನಿದ್ದೆ ಬರ್ತಿರ್ಲಿಲ್ಲ ಅಂತ ಸಾಂಗ್ ಹೇಳ್ತಾಯಿದ್ರು ಎಲ್ಲ ಸೇರಿಕೊಂಡು.
ಗುಡ್ಡುಮಾ,
ಏನು ಮಾಡ್ತಾ ಇದೀಯ ಬಂಗಾರಿ ನೀನು?
ವಿಡಿಯೋ ಓಪನ್ ಮಾಡ್ತೀನಿ ಕೂಡ ಕೂಡ ನಿಂಗೆ ವಿಡಿಯೋ
ನೋಡಿ, ನನ್ನ ಮಗಳು ಕೂಡ ಲಾಗ್ ಮಾಡ್ತಾ ಇದ್ದಾಳೆ. ಅವಳು ಈಗಲೇ ಲಾಗ್ ಮಾಡಿಬಿಡ್ತಾಳೆ ಬಿಟ್ರೆ. ಗುಡ್ಡುಮಾ ಗುಡ್ಡುಮಾ
ಇದು ಇದು ಓಪನ್ ಮಾಡ್ಕೊಂತೀನಿ. ಹಾ ಗೊತ್ತಾ?
ನೋಡಿ ಗಾಯ್ಸ್, ಗುಡ್ಡು ಲಾಗ್ ಮಾಡ್ತಾ ಇದ್ದಾಳೆ. ಗುಡ್ಡು ಲಾಗ್. ಬಂಗಾರಿದು ನಾಳೆ ಕೂದಲಿರಲ್ಲ, ಬೋಳಿ ಆಗ್ಬಿಡ್ತಾಳೆ. ಗುಡ್ಡುಮಾ ಬಂಗಾರಿ ಇಲ್ಲಿ. ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ವಿ, ರೂಮಿಂದ ಹೊರಟ್ವಿ. ಹಾಗೆ ಪಾಪಗೆ ಮುಡಿ ಕೊಡಿಸ್ಬೇಕಾಗಿತ್ತಲ್ಲ, ಮುಡಿ ಕೊಡ್ಸೋಕೆ ಹೋಗಿದ್ವಿ. ಪಾಪು ತುಂಬ ಅಳ್ತಾ ಇದ್ಲು.
ಹಾಯ್ ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮುಗೀತು, ನಾವು ದರ್ಶನ ಮಾಡಕ್ ಹೋಗ್ತಾ ಇದೀವಿ.
ಮುಗಿಸ್ಕೊಂಡು ದರ್ಶನ. ನೋಡಿ, ನನ್ನ ಮಗಳು ಬೋಳಿ ಆಗಿದ್ದಾಳೆ. ಹಾಯ್ ಮಾಡು ಗುಡ್ಡು. ಹಾಯ್ ಹಾಯ್ ಮಾಡು ಗುಡ್ಡು. ಹಾಯ್.
ಹಾಯ್
ಎಲ್ಲ ಈಗ ದರ್ಶನ ಮಾಡಕ್ ಹೊರಟಿದೀವಿ. ದರ್ಶನ ಮುಗಿಸ್ಕೊಂಡ್ ಬಂದು ಕಂಟಿನ್ಯೂ ಮಾಡ್ತೀನಿ. ದರ್ಶನ ಎಲ್ಲ ಮುಗೀತು.
ಹಾಯ್ ಫ್ರೆಂಡ್ಸ್, ನಮ್ಮ ಇವ್ರು ನಮ್ಮ ಬಾವ, ನಮ್ಮ ಫೇವ್ರೆಟ್ ಪರ್ಸನ್.
ಇವಾಗ ಬಂದು ದೇವಸ್ಥಾನದ ಹೊರಗಡೆ ಕೂತಿದೀವಿ.
ಏನೇನ್ ಮಾಡ
ಹಾಯ್ ಫ್ರೆಂಡ್, ದರ್ಶನ ಆಯ್ತು, ಆಚೆ ಬಂದು ನಾವೀಗ ಏನೋ ತೇರ್ ಎಳ್ಸ್ಬೇಕು.
ನಮ್ದು ಇನ್ನು ಹುಲಿ ವಾಹನ ಎಳ್ಸೋ ಪ್ರೋಗ್ರಾಮ್ ಇದೆ, ಅದಕ್ಕೆ ಸೇರಿಸಿ ವಿಡಿಯೋ ಮಾಡ್ತೀನಿ.
ಹಾ
ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಟೆಂಪಲಿಂದ ಬಂದ್ವಿ, ಆಂಜನೇಯ ಹತ್ರ ಆಶೀರ್ವಾದ ತಗೊಂಡು ನೆಕ್ಸ್ಟು ಇವಾಗ ಹುಲಿ ವಾಹನ ಎಳಿಸ್ಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಬೆಳ್ಳಿ ತೇರು ಎಳಿತಾ ಇದ್ದಾರೆ. ಅದು ನೆಕ್ಸ್ಟ್ ಅದು ಎಳ್ದಾದ್ಮೇಲೆ ಹುಲಿ ವಾಹನ ಎಳೆಯೋದು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಸ್ಟಾರ್ಟ್ ಆಗುತ್ತೆ. ಹುಲಿ ವಾಹನ ಎಳ್ಸೋಕ್ಕೆ ಬಂದಿದ್ದೀವಿ. ಇನ್ನೇನು ಎಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಏ ನಾವು ಬರ್ತಿದೀವಿ. ಹಾಯ್
ಫ್ರೆಂಡ್ಸ್, ಈಗೆಲ್ಲ ಹುಲಿ ವಾಹನ ಎಳ್ಸೋಕ್ಕೆ ರೆಡಿ ಆಗಿದ್ದಾರೆ. ಇವಾಗ ಇನ್ನೇನು ಎಳಿಬೇಕು.
ಹಾಗೆಯೇ ನಮ್ಮ ಪಾಪುಗೆ ಮಹದೇಶ್ವರ ದೇವ್ರದ್ದು ಕಾಸ್ಟ್ಯೂಮ್ ಹಾಕೋಣ ಅಂತ ತಗೊಬಂದಿದ್ವಿ. ಹಾಗೆ ಹಾಕಿದ್ವಿ ಕೂಡ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಟೆಂಪಲ್ ಮುಂದೆ ಕೂರಿಸಿದ್ವಿ. ತುಂಬ ಜನ ಇಷ್ಟಪಟ್ಟರು ಅವಳು ನೋಡಿ. ಫೋಟೋಸ್ ಎಲ್ಲ ತಗೋತಾ ಇದ್ರು. ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹಾಗೆ ತುಂಬ ಟೈಮ್ ಅಲ್ಲೇ ಇದ್ವಿ. ತುಂಬ ಅಂದರೆ ತುಂಬ ಜನ ಬರ್ತಿದ್ರು ಫೋಟೋಸ್ ತಗೊಳ್ಳೋಕ್ಕೆ. ಬಟ್ ಅವಳು ನಿದ್ದೆ ಮಾಡಿರಲಿಲ್ಲ. ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ಎದ್ದಿದ್ವಲ್ವ, ಸೊ ಅವಳಿಗೆ ನಿದ್ರೆಯಿಂದ ತುಂಬ ಅಳ್ತಾ ಇದ್ಲು. ತುಂಬ ಜನ ಬೇಜಾರು ಮಾಡಿಕೊಂಡ್ರು ಫೋಟೋ ತೊಗೊಳಕ್ಕಾಗ್ದೇನೆ. ಸ್ವಲ್ಪ ಜನ ಮಾತ್ರ ಫೋಟೋಸ್ ತೊಗೊಂಡ್ರು. ಬಟ್ ಇನ್ನೂ ಸ್ವಲ್ಪ ಜನ, ಅಷ್ಟೊಂದು ಜನ ಫೋಟೋ ತೊಗೊಳಕ್ಕೆ ಹುಡುಗರೆಲ್ಲ ಬರ್ತಿದ್ರು. ಅವ್ರ ಹತ್ರ ಹೋಗ್ತಾನೆ ಇರಲಿಲ್ಲ ಅವಳು. ಅವ್ರ ಡ್ಯಾಡಿ ಹತ್ರನೇ ಇರೋಕ್ಕೆ ಅಳ್ತಾ ಇದ್ಲು ಹಠ ಮಾಡಿಕೊಂಡು. ಹೇಗೋ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ಫೋಟೋಸ್ ತಗೋತಿರೋದೆಲ್ಲ. ಆದರೂ ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಇದ್ವಿ ತುಂಬ ಟೈಮಲ್ಲೇ. ಬಟ್ ಅಳ್ತಿರೋದ್ರಿಂದ ಎಲ್ಲ ದೃಷ್ಟಿ ಆಗುತ್ತೆ, ತೆಗೆದ್ಬಿಡಿ ಪಾಪುಗೆ, ಈ ಥರ ಎಲ್ಲ ಹಾಕ್ಬೇಡಿ ಅಂತ ಎಲ್ಲ ಹೇಳ್ತಿದ್ರು. ಬಟ್ ನಾವು ಫೋಟೋಸ್ ತೊಗೊಳಕ್ಕೋಸ್ಕರ ಹಾಕಿದ್ವಿ. ಬಟ್ ತುಂಬ ಜನ ಇಷ್ಟಪಟ್ಟಿದ್ರಿಂದ ನಮಗೂ ಖುಷಿ ಆಯಿತು. ತುಂಬ ಜನ ಬರ್ತಿದ್ರು ಫೋಟೋಸ್ ತೊಗೊಳಕ್ಕೆ. ಹಾಗೆ ಸಣ್ಣ ಮಾಡ್ಕೊಂಡು ದುಡ್ಡೆಲ್ಲ ಕೈಗಿಡಿಸ್ಬಿಟ್ಟು ಹೋಗ್ತಿದ್ರು ತುಂಬ ಜನ. ಬಟ್ ಖುಷಿ ಆಯಿತು ನಮಗೆ, ಅಷ್ಟೊಂದು ಜನ ಈಗಲೇ ಇಷ್ಟೊಂದು ಪ್ರೀತಿ ಕೊಡ್ತಾ ಇರೋದು ನಮ್ಮ ಮಗಳಿಗೆ, ನಮಗೆ ತುಂಬ ಖುಷಿ ಆಯಿತು.
ಗುಡ್ಡು ನಿಲ್ಸು, ಆಯ್ತು ವಿಡಿಯೋ ಮಾಡ್ಕೊತೀನಿ. ಗುಡ್ಡು ಬಾ ಬಾ ಇಲ್ಲಿ ಗುಡ್ಡು ಪಪ್ಪ ಪಪ್ಪ. ಅಯ್ಯೋ
ನೀವೇ ನೋಡಿ, ತುಂಬ ಜನ ಬರ್ತಾನೆ ಇದ್ರು ಫೋಟೋಸ್ ತಗೊಳಕ್ಕೆ. ಹೇಳ್ತಾ ಇದ್ರು, ಬಿಡ್ತಿರ್ಲಿಲ್ಲ. ಹೇಗೋ ಫೋಟೋಸ್ ವೀಡಿಯೋಸ್ ಮಾಡಿಕೊಂಡ್ರೆ ಮಾಡಿಕೊಂಡೇ ಹೋಗ್ತಿದ್ರು. ಬಟ್ ಗುಡ್ಡು ತುಂಬ ಹಠ ಮಾಡ್ತಾಳೆ ಅವಳು, ಅದರಿಂದ ಅಳ್ತಿದ್ಲು. ನನಗಂತೂ ಅವಳನ್ನ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಅವ್ರ ಡ್ಯಾಡಿನೇ ಇರಬೇಕು ಮ್ಯಾನೇಜ್ ಮಾಡೋಕ್ಕೆ. ಮತ್ತು ಸಮಾಧಾನನೂ ಆಗಲ್ಲ ಅವಳು. ಅವಳು ಅವ್ರ ಡ್ಯಾಡಿ ಡ್ಯಾಡಿನೇ ಬೇಕು ಅವಳಿಗೆ. ಅವ್ರ ಜೊತೆ ಆದರೆ ಇರ್ತಾಳೆ, ಮತ್ತು ಹೇಳಿದೆಲ್ಲ ಕೇಳ್ತಾಳೆ ಪಾಪ. ಆ ಹುಡ್ಗರು ಸ್ವಲ್ಪ ಬೇಜಾರು ಮಾಡ್ಕೊಂಡು ಅವಳು ಫೋಟೋಸ್ ತಗೊಳ್ಳಿಲ್ಲ ಅಂತ. ಹೀಗಿತ್ತು ನಮ್ಮ ಒನ್ ಡೇ ಲಾಗ್. ಎಲ್ಲ ಮುಗೀತು, ದರ್ಶನ ಮುಗಿಲ್ಲ. ಮಧ್ಯಾಹ್ನ ಊಟ ಮಾಡ್ಕೊಂಡು ಟ್ವೆಲ್ ಓ ಕ್ಲಾಕಿಗೆ ಬಸ್ ಹತ್ತಿದ್ವಿ. ಇಲ್ಲಿ ಫೈವ್ ತರ್ಟಿ ಆಯಿತು ಮನೆಗೆ ಊಟ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು.
ಹ್ಞೂ, ಮಾಡ್ತಾ ಇದ್ದೀನಿ.
ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ guys. Thank you so much for watching my videos.